ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತು ನಾವು ನೀರಿನ ವಿದ್ಯುತ್ ವಿಭಜನೆ ಅನ್ನೋ ಒಂದು ಚಟುವಟಿಕೆಯನ್ನ ಮಾಡ್ತಾ ಇದ್ದೇವೆ. ಸೊ ಇದಕ್ಕೆ ಬೇಕಾಗಿರುವಂತಹದ್ದು ಒಂದು ಬೀಕರ್, ಅದರಲ್ಲಿ ನೀರು ತಗೊಂಡಿದ್ದೇನೆ, ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಿದ್ದೇನೆ. ಹಾಗೆ ನಮ್ಗೆ ಎರಡು ಪೆನ್ಸಿಲ್ ಬೇಕು, ಅದನ್ನ ಒಂದು ಕಾರ್ಡ್ ಬೋರ್ಡ್ಗೆ ಈ ರೀತಿಯಲ್ಲಿ ಮಾಡಿಕೊಂಡಿದ್ದೇನೆ. ಹಾಗೆ ಇನ್ನೊಂದು ಅಂತ ಹೇಳಿದ್ರೆ ನಮ್ಗೆ ವಿದ್ಯುತ್ನ ಮೂಲ ಬೇಕು, ಅಂದ್ರೆ ಸೆಲ್ ಅಥವಾ ಬ್ಯಾಟ್ರಿಯನ್ನ ತಗೊಳ್ಬೇಕು. ಸೊ ಅದರ ಎರಡು ತುದಿಗಳನ್ನ ಎರಡು ವೈರ್ಗಳಿಗೆ ಜೋಡಿಸಿಕೊಂಡಿದ್ದೇನೆ. ಈಗ ನಾನು ಇದನ್ನ ಸೆಟಪ್ ಮಾಡ್ತೇನೆ. ನೋಡಿ, ಮೇಲಿನಿಂದ ಈ ರೀತಿ ಕಾಣ್ತಾ ಇದೆ. ಅಂದ್ರೆ ಎರಡು ತುದಿಗಳನ್ನ ಈ ರೀತಿ ಜೋಡಿಸ್ಬೇಕು ಬ್ಯಾಟ್ರಿಗೆ. ನಂತರ ಈಗ ನೋಡಿ, ನಿಮ್ಗೆ ಕಾಣ್ತಾ ಇರಬಹುದು ಆ ಗ್ರಾಫೈಟ್ ದಂಡಗಳು, ಅಂದ್ರೆ ಯಾವುದು ಪೆನ್ಸಿಲ್ನ ಬಳಿ ನಿಮ್ಗೆ ಸಣ್ಣ ಸಣ್ಣ ಬಬಲ್ಸ್ ಕಾಣ್ತಾ ಇರಬಹುದು. ನೋಡಿ ಮಕ್ಕಳೇ, ನಿಮ್ಗೆ ನೋಡಬಹುದು ಎರಡು ಗ್ರಾಫೈಟ್ ದಂಡಗಳ ಬಳಿ ಕೂಡ ನೀರಿನ ಗುಳ್ಳೆಗಳು ಅಂದ್ರೆ ಅನಿಲ ಬಿಡುಗಡೆ ಆಗಿದೆ. ಈ ಅನಿಲಗಳು ಯಾವುದಂತ ಹೇಳಿದ್ರೆ, ನೀರು ಮಾಡಲ್ಪಟ್ಟಿರೋದು ಆಕ್ಸಿಜನ್ ಮತ್ತು ಹೈಡ್ರೋಜನ್ ಇಂದ. ಈ ನೀರು ವಿಭಜನೆಗೊಂಡು ಹೈಡ್ರೋಜನ್ ಅನಿಲ ಮತ್ತು ಆಕ್ಸಿಜನ್ ಅನಿಲ ಬಿಡುಗಡೆಯಾಗ್ತದೆ. ಆಕ್ಸಿಜನ್ ಆನಯೋಡ್ನ ಪಕ್ಕ ಅಂದರೆ ಧನಾಗ್ರಕ್ಕೆ ಮಾಡಿದಂತಹ ಈ ಇದಿರ್ತದೆ, ಪೆನ್ಸಿಲ್ ದಂಡ ಇರ್ತದೆ ನೋಡಿ, ಅದ್ರ ಬಳಿ ಆಕ್ಸಿಜನ್, ಹಾಗೆಯೇ ಕ್ಯಾಥೋಡ್ನ ಪಕ್ಕ ಯಾವುದು ಹೈಡ್ರೋಜನ್ ಬಿಡುಗಡೆ ಆಗ್ತದೆ. ಇದು ನೀರಿನ ವಿದ್ಯುತ್ ವಿಭಜನೆ.